ಬಿಹಾರ ಚುನಾವಣೆ ರಂಗೇರ್ತಾ ಇದೆ. ಮೊದಲ ಹಂತದ ಮತದಾನ ಹತ್ತಿರವಾಗ್ತಾ ಇದೆ. ಆದರೆ ಇಂಡಿ ಕೂಟದಲ್ಲಿ ತಿಕ್ಕಾಟ ಜೋರಾಗಿದೆ. ಇದರ ಮಧ್ಯೆ ಸಿಎಂ ನಿತೀಶ್ ಕುಮಾರ್ ಈಗ ಪ್ರಚಾರದ ಅಖಾಡಕ್ಕೆ ಧುಮುಕಿದ್ದಾರೆ.
ಬಿಹಾರ ಮಹಾಗಠಬಂಧನದಲ್ಲಿ ಭಿನ್ನಾಭಿಪ್ರಾಯ. ಹನ್ನೊಂದು ಕ್ಷೇತ್ರಗಳಲ್ಲಿ ಮೈತ್ರಿ ಪಕ್ಷಗಳೇ ಪರಸ್ಪರ ಸ್ಪರ್ಧಿಗಳು. ಬಿಹಾರ ಮಹಾಗಠಬಂಧನದಲ್ಲಿ ಒಮ್ಮತ ಮೂಡದ ಕಾರಣ ಹನ್ನೊಂದು ಕ್ಷೇತ್ರಗಳಲ್ಲಿ ಮೈತ್ರಿ ಪಕ್ಷಗಳೇ ಪರಸ್ಪರ ಸ್ಪರ್ಧಿಸುತ್ತಿವೆ. ಇದು ವಿರೋಧ ಪಕ್ಷಗಳೊಳಗಿನ ಭಿನ್ನಾಭಿಪ್ರಾಯವನ್ನ ಎತ್ತಿ ತೋರಿಸುತ್ತಿದೆ. ನಾಲ್ಕು ಕ್ಷೇತ್ರಗಳಲ್ಲಿ ಆರ್ಜೆಡಿ ವರ್ಸಸ್ ಕಾಂಗ್ರೆಸ್. ಆರ್ಜೆಡಿ ಮತ್ತು ಕಾಂಗ್ರೆಸ್ ಐದು ಕ್ಷೇತ್ರಗಳಲ್ಲಿ ಪರಸ್ಪರ ಎದುರಾಳಿಗಳಾಗಿದ್ವು. ಆದರೆ ಲಾಲ್ಗಂಜ್ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಆದಿತ್ಯ ಕುಮಾರ್ ನಾಮಪತ್ರವನ್ನ ಹಿಂಪಡೆದಿದ್ರು. ಸೀಟು ಹಂಚಿಕೆ ಕುರಿತು ಆರ್ಜೆಡಿ ಮತ್ತು ಕಾಂಗ್ರೆಸ್ ನಡುವೆ ಇನ್ನೂ ಮಾತುಕತೆಗಳು ಮುಂದುವರೆದಿದ್ರು. ನರ್ತಕಿಗಂಜ್, ವೈಶಾಲಿ, ಸುಲ್ತಾನ್ಗಂಜ್ ಹಾಗೂ ಕಹಲ್ಗಾಂವ್ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪರಸ್ಪರ ಸೆಣಸುತ್ತಿವೆ. ಚುನಾವಣಾ ಅಖಾಡದಲ್ಲಿ ಅಬ್ಬರಿಸಿದ ನಿತೀಶ್. ಬಿಹಾರ ಸಿಎಂ ನಿತೀಶ್ ಕುಮಾರ್ ತಮ್ಮ ಬದ್ಧ ವೈರಿ ಲಾಲು ಪ್ರಸಾದ್ ಯಾದವ್ ವಿರುದ್ಧ ಕಟು ವಾಗ್ದಾಳಿ ನಡೆಸಿದ್ದು, ಅವರು ಅಧಿಕಾರದಲ್ಲಿದ್ದಾಗ ಮಹಿಳೆಯರಿಗಾಗಿ ಏನನ್ನೂ ಮಾಡಿರಲಿಲ್ಲ. ಮೇವು ಹಗರಣದಲ್ಲಿ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಯಬೇಕಾದ ತಮ್ಮ ಪತ್ನಿ ರಾಬ್ರಿ ದೇವಿಯನ್ನ ಕುರ್ಚಿಯಲ್ಲಿ ಕೂರಿಸಿದ್ರು ಎಂದು ಆರೋಪಿಸಿದ್ದಾರೆ.
आजकल जो सरकार के लिए आता है, आंड बंड बोलता है, तो उस सबको जरा कहिएगा कि आज तक कोई काम किए हो, कोई काम किया है जी? जिसको था उसको सात साल के बाद उसको हटना पड़ा, तो उसके बाद अपना पत्नी को बना दिया। कोई महिला को कहीं कुछ किया है? अपने घरवा के लोगों को बनाता है। आप देखे हैं हम लोग कोई अपने घर के किसी को बनाए हैं?
ರಾಹುಲ್ ಗಾಂಧೀಜಿ ಬೇಗ ಮದುವೆಯಾಗಿ. ಅಂಗಡಿ ಮಾಲೀಕನ ಮಾತಿಗೆ ನಾಚಿ ನೀರಾದ ರಾಗ. ದೇಶದ most eligible bachelor Rahul Gandhi ಮದುವೆ ವಿಚಾರ ಮತ್ತೆ ಸುದ್ದಿಯಲ್ಲಿದೆ. ದೀಪಾವಳಿ ಪ್ರಯುಕ್ತ ದೆಹಲಿಯ ಪ್ರಸಿದ್ಧ ಸಿಹಿ ಅಂಗಡಿಯೊಂದಕ್ಕೆ ಭೇಟಿ ನೀಡಿದ್ದ ರಾಹುಲ್ ಗಾಂಧಿ ಅವರಿಗೆ ಅಂಗಡಿ ಮಾಲೀಕರು ನೇರವಾಗಿಯೇ ಒಂದು ಮನವಿ ಮಾಡಿದ್ದಾರೆ.
आपकी शादी का हम कर रहे हैं कि उसकी मिठाई भी आप हमसे लें और सबसे पहले आप शादी करें, ठीक है, <laughs> उसका वेट कर रहे हैं। और हमारे सर जितनी भी जितनी भी मिठाइयां हैं हम सारी प्योर देसी घी में, कोई कलर नहीं, कोई एसेंस नहीं, मतलब जो नेचुरल चीज है खाली हम वो ही इस्तेमाल करते हैं।
News desk, Republic Kannada.
Bihar ಚುನಾವಣೆ ರಂಗೇರ್ತಾ ಇದೆ. ಮೊದಲ ಹಂತದ ಮತದಾನ ಹತ್ತಿರವಾಗ್ತಾ ಇದೆ. ಆದರೆ ಇಂಡಿ ಕೂಟದಲ್ಲಿ ತಿಕ್ಕಾಟ ಜೋರಾಗಿದೆ. ಇದರ ಮಧ್ಯೆ ಸಿಎಂ ನಿತೀಶ್ ಕುಮಾರ್ ಈಗ ಪ್ರಚಾರದ ಅಖಾಡಕ್ಕೆ ಧುಮುಕಿದ್ದಾರೆ.
ಬಿಹಾರ ಮಹಾಗಠಬಂಧನದಲ್ಲಿ ಭಿನ್ನಾಭಿಪ್ರಾಯ. ಹನ್ನೊಂದು ಕ್ಷೇತ್ರಗಳಲ್ಲಿ ಮೈತ್ರಿ ಪಕ್ಷಗಳೇ ಪರಸ್ಪರ ಸ್ಪರ್ಧಿಗಳು. ಬಿಹಾರ ಮಹಾಗಠಬಂಧನದಲ್ಲಿ ಒಮ್ಮತ ಮೂಡದ ಕಾರಣ ಹನ್ನೊಂದು ಕ್ಷೇತ್ರಗಳಲ್ಲಿ ಮೈತ್ರಿ ಪಕ್ಷಗಳೇ ಪರಸ್ಪರ ಸ್ಪರ್ಧಿಸುತ್ತಿವೆ. ಇದು ವಿರೋಧ ಪಕ್ಷಗಳೊಳಗಿನ ಭಿನ್ನಾಭಿಪ್ರಾಯವನ್ನ ಎತ್ತಿ ತೋರಿಸುತ್ತಿದೆ. ನಾಲ್ಕು ಕ್ಷೇತ್ರಗಳಲ್ಲಿ ಆರ್ಜೆಡಿ ವರ್ಸಸ್ ಕಾಂಗ್ರೆಸ್. ಆರ್ಜೆಡಿ ಮತ್ತು ಕಾಂಗ್ರೆಸ್ ಐದು ಕ್ಷೇತ್ರಗಳಲ್ಲಿ ಪರಸ್ಪರ ಎದುರಾಳಿಗಳಾಗಿದ್ವು. ಆದರೆ ಲಾಲ್ಗಂಜ್ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಆದಿತ್ಯ ಕುಮಾರ್ ನಾಮಪತ್ರವನ್ನ ಹಿಂಪಡೆದಿದ್ರು. ಸೀಟು ಹಂಚಿಕೆ ಕುರಿತು ಆರ್ಜೆಡಿ ಮತ್ತು ಕಾಂಗ್ರೆಸ್ ನಡುವೆ ಇನ್ನೂ ಮಾತುಕತೆಗಳು ಮುಂದುವರೆದಿದ್ರು. ನರ್ತಕಿಗಂಜ್, ವೈಶಾಲಿ, ಸುಲ್ತಾನ್ಗಂಜ್ ಹಾಗೂ ಕಹಲ್ಗಾಂವ್ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪರಸ್ಪರ ಸೆಣಸುತ್ತಿವೆ. ಚುನಾವಣಾ ಅಖಾಡದಲ್ಲಿ ಅಬ್ಬರಿಸಿದ ನಿತೀಶ್. ಬಿಹಾರ ಸಿಎಂ ನಿತೀಶ್ ಕುಮಾರ್ ತಮ್ಮ ಬದ್ಧ ವೈರಿ ಲಾಲು ಪ್ರಸಾದ್ ಯಾದವ್ ವಿರುದ್ಧ ಕಟು ವಾಗ್ದಾಳಿ ನಡೆಸಿದ್ದು, ಅವರು ಅಧಿಕಾರದಲ್ಲಿದ್ದಾಗ ಮಹಿಳೆಯರಿಗಾಗಿ ಏನನ್ನೂ ಮಾಡಿರಲಿಲ್ಲ. ಮೇವು ಹಗರಣದಲ್ಲಿ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಯಬೇಕಾದ ತಮ್ಮ ಪತ್ನಿ ರಾಬ್ರಿ ದೇವಿಯನ್ನ ಕುರ್ಚಿಯಲ್ಲಿ ಕೂರಿಸಿದ್ರು ಎಂದು ಆರೋಪಿಸಿದ್ದಾರೆ.
आजकल जो सरकार के लिए आता है, अंड बंड बोलता है, तो वो सबको जरा कहिएगा कि आज तक कोई काम किए, कोई काम किया है जी? जिसको था उसको सात साल के बाद उसको हटना पड़ा, तो उसके बाद अपना पत्नी को बना दिया। कोई महिला को कहीं कुछ किया है? अपने घरवा के लोगों को बनाता है। आप देखे हैं हम लोग कोई अपने घर के किसी को बनाए हैं?
ರಾಹುಲ್ ಗಾಂಧೀಜಿ ಬೇಗ ಮದುವೆಯಾಗಿ. ಅಂಗಡಿ ಮಾಲೀಕನ ಮಾತಿಗೆ ನಾಚಿ ನೀರಾದ ರಾಗ. ದೇಶದ most eligible bachelor Rahul Gandhi ಮದುವೆ ವಿಚಾರ ಮತ್ತೆ ಸುದ್ದಿಯಲ್ಲಿದೆ. ದೀಪಾವಳಿ ಪ್ರಯುಕ್ತ ದೆಹಲಿಯ ಪ್ರಸಿದ್ಧ ಸಿಹಿ ಅಂಗಡಿಯೊಂದಕ್ಕೆ ಭೇಟಿ ನೀಡಿದ್ದ ರಾಹುಲ್ ಗಾಂಧಿ ಅವರಿಗೆ ಅಂಗಡಿ ಮಾಲೀಕರು ನೇರವಾಗಿಯೇ ಒಂದು ಮನವಿ ಮಾಡಿದ್ದಾರೆ.
आपकी शादी का हम कर रहे हैं कि और उसकी मिठाई भी आप हमसे लें और सबसे पहले आप शादी करिए, ठीक है, <laughs> उसका वेट कर रहे हैं। और हमारे सर जितनी भी जितनी भी मिठाइयां हैं, हम सारी प्योर देसी घी में, कोई कलर नहीं, कोई एसेंस नहीं, मतलब जो नेचुरल चीज है खाली हम वो ही इस्तेमाल करते हैं।
News desk, Republic Kannada.
Bihar ಚುನಾವಣೆ ರಂಗೇರ್ತಾ ಇದೆ. ಮೊದಲ ಹಂತದ ಮತದಾನ ಹತ್ತಿರವಾಗ್ತಾ ಇದೆ. ಆದರೆ ಇಂಡಿ ಕೂಟದಲ್ಲಿ ತಿಕ್ಕಾಟ ಜೋರಾಗಿದೆ. ಇದರ ಮಧ್ಯೆ ಸಿಎಂ ನಿತೀಶ್ ಕುಮಾರ್ ಈಗ ಪ್ರಚಾರದ ಅಖಾಡಕ್ಕೆ ಧುಮುಕಿದ್ದಾರೆ.
ಬಿಹಾರ ಮಹಾಗಠಬಂಧನದಲ್ಲಿ ಭಿನ್ನಾಭಿಪ್ರಾಯ. ಹನ್ನೊಂದು ಕ್ಷೇತ್ರಗಳಲ್ಲಿ ಮೈತ್ರಿ ಪಕ್ಷಗಳೇ ಪರಸ್ಪರ ಸ್ಪರ್ಧಿಗಳು.
ಬಿಹಾರ ಮಹಾಗಠಬಂಧನದಲ್ಲಿ ಒಮ್ಮತ ಮೂಡದ ಕಾರಣ ಹನ್ನೊಂದು ಕ್ಷೇತ್ರಗಳಲ್ಲಿ ಮೈತ್ರಿ ಪಕ್ಷಗಳೇ ಪರಸ್ಪರ ಸ್ಪರ್ಧಿಸುತ್ತಿವೆ. ಇದು ವಿರೋಧ ಪಕ್ಷಗಳೊಳಗಿನ ಭಿನ್ನಾಭಿಪ್ರಾಯವನ್ನ ಎತ್ತಿ ತೋರಿಸುತ್ತಿದೆ. ನಾಲ್ಕು ಕ್ಷೇತ್ರಗಳಲ್ಲಿ ಆರ್ಜೆಡಿ ವರ್ಸಸ್ ಕಾಂಗ್ರೆಸ್. ಆರ್ಜೆಡಿ ಮತ್ತು ಕಾಂಗ್ರೆಸ್ ಐದು ಕ್ಷೇತ್ರಗಳಲ್ಲಿ ಪರಸ್ಪರ ಎದುರಾಳಿಗಳಾಗಿದ್ವು. ಆದರೆ ಲಾಲ್ಗಂಜ್ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಆದಿತ್ಯ ಕುಮಾರ್ ನಾಮಪತ್ರವನ್ನ ಹಿಂಪಡೆದಿದ್ರು. ಸೀಟು ಹಂಚಿಕೆ ಕುರಿತು ಆರ್ಜೆಡಿ ಮತ್ತು ಕಾಂಗ್ರೆಸ್ ನಡುವೆ ಇನ್ನೂ ಮಾತುಕತೆಗಳು ಮುಂದುವರೆದಿದ್ರು. ನರ್ತಕಿಗಂಜ್, ವೈಶಾಲಿ, ಸುಲ್ತಾನ್ಗಂಜ್ ಹಾಗೂ ಕಹಲ್ಗಾಂವ್ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪರಸ್ಪರ ಸೆಣಸುತ್ತಿವೆ. ಚುನಾವಣಾ ಅಖಾಡದಲ್ಲಿ ಅಬ್ಬರಿಸಿದ ನಿತೀಶ್. ಬಿಹಾರ ಸಿಎಂ ನಿತೀಶ್ ಕುಮಾರ್ ತಮ್ಮ ಬದ್ಧ ವೈರಿ ಲಾಲು ಪ್ರಸಾದ್ ಯಾದವ್ ವಿರುದ್ಧ ಕಟು ವಾಗ್ದಾಳಿ ನಡೆಸಿದ್ದು, ಅವರು ಅಧಿಕಾರದಲ್ಲಿದ್ದಾಗ ಮಹಿಳೆಯರಿಗಾಗಿ ಏನನ್ನೂ ಮಾಡಿರಲಿಲ್ಲ. ಮೇವು ಹಗರಣದಲ್ಲಿ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಯಬೇಕಾದ ತಮ್ಮ ಪತ್ನಿ ರಾಬ್ರಿ ದೇವಿಯನ್ನ ಕುರ್ಚಿಯಲ್ಲಿ ಕೂರಿಸಿದ್ರು ಎಂದು ಆರೋಪಿಸಿದ್ದಾರೆ.
आजकल जो सरकार के लिए आता है, अंड बंड बोलता है, तो वो सबको जरा कहिएगा कि आज तक कोई काम किए हो, कोई काम किया है जी? जिसको था उसको सात साल के बाद उसको हटना पड़ा, तो उसके बाद अपना पत्नी को बना दिया। कोई महिला को कहीं कुछ किया है? अपने घरवा के लोगों को बनाता है। आप देखे हैं हम लोग कोई अपने घर के किसी को बनाए हैं?
ರಾಹುಲ್ ಗಾಂಧೀಜಿ ಬೇಗ ಮದುವೆಯಾಗಿ. ಅಂಗಡಿ ಮಾಲೀಕನ ಮಾತಿಗೆ ನಾಚಿ ನೀರಾದ ರಾಗ. ದೇಶದ most eligible bachelor Rahul Gandhi ಮದುವೆ ವಿಚಾರ ಮತ್ತೆ ಸುದ್ದಿಯಲ್ಲಿದೆ. ದೀಪಾವಳಿ ಪ್ರಯುಕ್ತ ದೆಹಲಿಯ ಪ್ರಸಿದ್ಧ ಸಿಹಿ ಅಂಗಡಿಯೊಂದಕ್ಕೆ ಭೇಟಿ ನೀಡಿದ್ದ ರಾಹುಲ್ ಗಾಂಧಿ ಅವರಿಗೆ ಅಂಗಡಿ ಮಾಲೀಕರು ನೇರವಾಗಿಯೇ ಒಂದು ಮನವಿ ಮಾಡಿದ್ದಾರೆ.
आपकी शादी का हम कर रहे हैं कि उसकी मिठाई भी आप हमसे लें और सबसे पहले आप शादी करिए, ठीक है, <laughs> उसका वेट कर रहे हैं। और हमारे सर जितनी भी जितनी भी मिठाइयां हैं हम सारी प्योर देसी घी में, कोई कलर नहीं, कोई एसेंस नहीं, मतलब जो नेचुरल चीज है खाली हम वो ही इस्तेमाल करते हैं।
News desk, Republic Kannada.